128ನೇ ಜನ್ಮದಿನ. ಅವರು ಭಾಳ ಚಿಕ್ಕ ವಯಸ್ಸಿನಲ್ಲೇ ಕಾಲವಾದರು. ಅವರು ದೇಶದ ಬಗ್ಗೆ ಭಾಳ ಅಪಾರವಾದಂಥ ಗೌರವ, ದೇಶದ ಬಗ್ಗೆ ಅಭಿಮಾನ, ದೇಶಭಕ್ತಿಯನ್ನು ಇಟ್ಕೊಂಡಿದ್ದಂಥ ಒಬ್ಬ ಮಹಾನ್ ವ್ಯಕ್ತಿ. ಅವರು ICS pass ಮಾಡಿದರು. ICS ಅಧಿಕಾರಿ, ಈಗಿನ IAS ಅಂತ ಇದೆಯಲ್ಲ, ಅದಕ್ಕೆ ಸರಿಸಮಾನವಾದದ್ದು ಬ್ರಿಟಿಷ್ನವ್ರ ಕಾಲದಲ್ಲಿ ICS ಅಂತ ಇತ್ತು.
ಹೌದು ಸರ್, ಈಗಿನ IAS ಥರ.
ಆ ICS ಅನ್ನು ಪಾಸ್ ಮಾಡಿದರು ಅವರು. ಅದಕ್ಕೆ ತ್ಯಾಗ ಮಾಡಿ, ಅದನ್ನು ತ್ಯಾಗ ಮಾಡಿ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಳುಗಿದ್ದರು, ತಮ್ಮನ್ನು ಅರ್ಪಿಸ್ಕೊಂಡು. ಮತ್ತು ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡಿದರು.
ಎರಡು ಸಾರಿ ಸರ್, ಎರಡು.
2 ಸಾರಿ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡಿದರು.
ಹಾಂ,
ಅವರಿಗೆ ಭಿನ್ನಾಭಿಪ್ರಾಯ ಏನಪ್ಪ ಅಂತಂದರೆ, ನಾವು ಅಹಿಂಸೆಯ ಮೂಲಕ, ಸತ್ಯದ ಮೂಲಕ ಮಹಾತ್ಮ ಗಾಂಧೀಜಿಯವರ ದಾರಿನಲ್ಲಿ ಸ್ವಾತಂತ್ರ್ಯವನ್ನು ಪಡ್ಕೊಳ್ತಕ್ಕಂಥದ್ದು ಭಾಳ ಕಷ್ಟ ಅಂತಕ್ಕಂಥದ್ದು ಅವರ ತಲೆಯಲ್ಲಿತ್ತು. ಅದಕ್ಕೋಸ್ಕರ ಶಸ್ತ್ರಾಸ್ತ್ರವನ್ನು ಉಪಯೋಗಿಸಿ ನಾವು ಬ್ರಿಟಿಷ್ನವರನ್ನು ದೇಶದಿಂದ ಹೊರಗಡೆ ಓಡಿಸ್ಬೇಕು ಅಂತೇಳಿ ಅವರು INA
INA, Indian National.
Indian National Army ಸ್ಥಾಪನೆ ಮಾಡಿದರು. ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು ಸ್ಥಾಪನೆ ಮಾಡಿದರು. ಅವರು ಸಾವಿನ ಬಗ್ಗೆ ಜಪಾನ್ನಲ್ಲಿರುವಾಗ ಅವರು ಇದರಲ್ಲಿ ಎಂಥದ್ದು ವಿಮಾನ ದುರಂತದಲ್ಲಿ ಕಾಲವಾದರು ಅಂತಕ್ಕಂಥದ್ದು ನಮಗೆ ತಿಳಿದಿರ್ತಕ್ಕಂಥ ವಿಚಾರ.
ವಿಮಾನ ಅಪಘಾತ.
ಸೊ ಅವರು ಪಾಪ ದೇಶದ ಬಗ್ಗೆ ಅಪಾರವಾದಂಥ ಕಾಳಜಿಯನ್ನು, ದೇಶದ ಸ್ವಾತಂತ್ರ್ಯ ಬರಬೇಕು, ಈ ದೇಶಕ್ಕೆ ನಾವೆಲ್ಲರೂ ಕೂಡ ಸ್ವತಂತ್ರರಾಗಬೇಕು, ನಾವೆಲ್ಲರೂ ಕೂಡ ಬ್ರಿಟಿಷ್ನವರ ಆಳ್ವಿಕೆಯಿಂದ ಮುಕ್ತರಾಗಬೇಕು, ಗುಲಾಮಗಿರಿಯಿಂದ ಮುಕ್ತರಾಗಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಭಾಳ ದೇಶಾಭಿಮಾನದಿಂದ ದೇಶಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿರ್ತಕ್ಕಂಥವ್ರು, ಪ್ರಾಣವನ್ನೇ ಅರ್ಪಣೆ ಮಾಡಿರ್ತಕ್ಕಂಥ ವ್ಯಕ್ತಿ. ಅವರನ್ನು ಸರ್ಕಾರ ಭಾಳ ವಿನಮ್ರವಾಗಿ ಸ್ಮರಿಸ್ಕೊಳ್ತದೆ. ಅವರು ಆದರ್ಶ ಬಿಟ್ಟೋಗಿರ್ತಕ್ಕಂಥ ಆದರ್ಶಗಳನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅವರಿಗೆ ಸರ್ಕಾರದ ವತಿಯಿಂದ ಗೌರವವನ್ನು ಸಲ್ಲಿಸಿ ಪುಷ್ಪ ಆಚರಣೆಯನ್ನು ಮಾಡಿದ್ದೀವಿ.
ಇಡೀ ದೇಶದ ಜನರು ಅವರಿಗೆ ಋಣಿಯಾಗಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಈಗ ಮುಡಾ ಕೇಸ್ನಲ್ಲಿ ತಮ್ಮ ಕುಟುಂಬಕ್ಕೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಸರ್ ಲೋಕಾಯುಕ್ತ ಪೊಲೀಸ್ನವರು.
ಮೂಡಾ ಕೇಸಲ್ಲಿ
ನಂಗೆ ಗೊತ್ತಿಲ್ಲಪ್ಪ, ನನಗೇನು ಗೊತ್ತಿಲ್ಲ,
ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, siddaramaiah ಮತ್ತೆ ಅವ್ರ ಪತ್ನಿ ತಪ್ಪು ಮಾಡಿಲ್ಲ ಅಂತ ಹೇಳಿದ್ದಾರೆ.
ನಂಗೆ ಗೊತ್ತಿಲ್ಲರಿ,
ಅಧಿಕಾರಿಗಳಿಂದ
ಸರ್, ದಾವೋಸ್ಗೆ
ಸರ್, ಈಗ ಮುಡಾ ಕೇಸ್ನಲ್ಲಿ ತಮ್ಮ ಕುಟುಂಬಕ್ಕೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಸರ್ ಲೋಕಾಯುಕ್ತ ಪೊಲೀಸ್ನವರು.
ಮೂಡಾ ಕೇಸಲ್ಲಿ
ನಂಗೆ ಗೊತ್ತಿಲ್ಲಪ್ಪ, ನನಗೇನು ಗೊತ್ತಿಲ್ಲ,
ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, siddaramaiah ಮತ್ತೆ ಅವ್ರ ಪತ್ನಿ ತಪ್ಪು ಮಾಡಿಲ್ಲ ಅಂತ ಹೇಳಿದ್ದಾರೆ.
ನಂಗೆ ಗೊತ್ತಿಲ್ಲರಿ.
ಅಧಿಕಾರಿಗಳಿಂದ.
ಸರ್, ದಾವೋಸ್ಗೆ
ನನಗೆ
ಸರ್, ಈಗ
ಹೋಗ್ತಿದ್ದಾರೆ ಸರ್. ಈ ವರ್ಷ ದಾವೋಸ್ ಮಿಸ್ ಮಾಡಿದೀರಿ ಸರ್.
ದಾವೋಸ್ಗೆ ಹೋಗ್ತಾ ಇದೀವಿ
ದಾವೋಸ್ ಸರ್.
ನಾನು ಹೋಯ್ತಾ ಇಲ್ಲ, ನಾನು ಹೋಯ್ತಾ ಇಲ್ಲ.
ಸರ್.
ದಾವೋಸ್ನಲ್ಲಿ ಹೋಗ್ಬೇಕಾಗಿತ್ತು, ಹೋಯ್ತಾ ಇಲ್ಲ ನಾನು.
ಹಾಂ ಸರ್. ಅಲ್ಲ ಸರ್, ಏನ್ ರೀಸನ್ ಏನಾದ್ರು ಇದೆಯಾ ಸರ್ ಹೋಗದೆ ಇರೋದಕ್ಕೆ?
ರೀಸನ್ ಏನಿಲ್ಲ, ಒಂದು ಬಜೆಟ್ ಪ್ರಿಪ್ರೇಷನ್ ಮಾಡಬೇಕಾಗಿದೆ, ಸೊ ಅದಕ್ಕೋಸ್ಕರ ನಾನು ಹೋಗ್ತಾ ಇಲ್ಲ. ಮತ್ತು ಕಳೆದ ವರ್ಷನೂ ಕೂಡ ಹೋಗಿರಲಿಲ್ಲ ನಾನು, ಈ ವರ್ಷನೂ ಕೂಡ ಹೋಗ್ತಾ ಇಲ್ಲ.
ಸರ್, ಕ್ಯಾಮ್ರಾ ಕಡೆ ತಿರುಗ್ಬಿಡಿ ಸರ್.
ಸರ್, ಒಂದ್ ಕಡೆ siddaramaiah 5 ವರ್ಷ ಮುಖ್ಯಮಂತ್ರಿ ಅಂತಾರೆ, ಡಿ.ಕೆ. ಶಿವಕುಮಾರ್ ಮತ್ತೆ ಸತೀಶ್ ಜಾರಕಿಹೊಳಿ ಪರವಾಗಿ ಅವ್ರ ಅಭಿಮಾನಿಗಳು ಮುಂದಿನ ಮುಖ್ಯಮಂತ್ರಿ ಅಂತೇಳಿ ಪೂಜೆಗಳು ಮಾಡಿಸ್ತವ್ರೆ, ಜೈಕಾರ ಕೂಗ್ತಾರೆ.
ಪೂಜೆ ಮಾಡ್ತಾರೆ, ಘೋಷಣೆ ಕೂಗ್ತಾರೆ ಸರ್.
ನೋಡಪ್ಪ, ಅಂತಿಮವಾಗಿ ಹೈಕಮಾಂಡ್ ಏನು ಡಿಸಿಷನ್ ಮಾಡ್ತದೆ ಅದೇ ಅಂತಿಮ.
ಹಾ ಸರ್.
ಸರ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.